ವಿಶೇಷವಾಗಿ ಅಭಿನಂದಿಸ್ತಾ ನಾನು ನನ್ನ ನನ್ನ ಕುಟುಂಬ ಇದ್ರೆ ಬರುತ್ತೆ ಪ್ರಶಾಂತ್ ಕಲ್ಲೂರು ಅವರು ಭಾರಿ ದಿನಗಳ ಒಂದು ಪ್ರಯತ್ನ

ಸೋದರ ಇರೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಯುವಕರಿಗೆ ಇವತ್ತಿನ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಲ್ಲ ಐಟಿ ಕಂಪನಿಗಳಲ್ಲಿ ಕೆಲಸ ಮಾಡುವಂತ ಐಟಿಯ ಹುಡುಗ ಹುಡುಗಿಯರಿಗೆ ಬಾರಿ ಇಷ್ಟವಾಗುತ್ತೆ ಈ ಸಿನಿಮಾ ಅಂತ ನಾನು ಅನ್ಕೊಂಡಿದ್ದೆ ಮೊಟ್ಟಾರೆ ಸಿನಿಮಾದಲ್ಲಿ ನಟಿಸಿರುವಂತ ನಟ ಮತ್ತು ನಟಿಯರು ಮೂರು ಜನನು ಅವರ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ ಬಹುಶಃ ಹೊಸ ಅನುಭವ ಆದ್ರೂ ಬಾರಿ ಸಿನಿಮಾಗಳಲ್ಲಿ ನಟನೆ ಮಾಡಿದ ರೀತಿಯಲ್ಲಿ ಅವರಿಗೆ ಸಿಕ್ಕಿದ ಅವಕಾಶಗಳನ್ನ ಜನರು ಎಷ್ಟು ಮೆಚ್ಚಿಕೊಳ್ಳಿಕ್ಕೆ ಈ ನೆಲದ ಈ ಇವತ್ತಿನ ಯುವಕರು ಎಷ್ಟು ಮೆಚ್ಕೊಳ್ಳಿಕ್ ಸಾಧ್ಯ ಆಗುತ್ತೋ ಅಷ್ಟು ಚಂದವಾಗಿ ಅವರ ಪಾತ್ರಗಳಿಗೆ ಜೀವವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ ನಾವು ಬೆಂಗಳೂರು ನೋಡಿದ್ರೆ ಗೊತ್ತಾಗುತ್ತೆ ಬೆಂಗಳೂರು ನೋಡಿದಾಗ ಏನಿವ್ರೇನು ಕಥೆಯನ್ನ ಕಟ್ಟಿ ಹೇಳ್ತಾರಲ್ಲ ಇವತ್ತಿ ಎಲ್ಲ ನಡೆಯುವಂತದ್ದೇ ಬಹುಶಃ ನಿರ್ದೇಶಕರು ಅವರು ಯುವಕರು ಇರೋದ್ರಿಂದ ಅವ್ರಿಗೂ ಸಹ ಅವರ ಒಂದು ಸ್ವಂತ ಮೊದಲೇ ಸಿನಿಮಾ ಇರೋದ್ರಿಂದ ಬಹುಶಃ ಬೆಂಗಳೂರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತಿದ್ವಿ ಹಾಗಾಗಿ ಬೆಂಗಳೂರು ಅರ್ಥ ಮಾಡ್ಕೊಂಡವರು ಇವತ್ತು ಸಿಟಿಗಳನ್ನ ಅರ್ಥ ಮಾಡ್ಕೊಂಡವರು ಇವತ್ತು ಐಟು ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ್ನ ಅರ್ಥ ಮಾಡಿಕೊಂಡವರು ಅದಲ್ಲೂ ಐಟಿಗಳಲ್ಲಿ ಇವತ್ತು ಕೆಲಸ ಮಾಡುವಂತ ಕಾರ್ಮಿಕರೇನಿದ್ದಾರೆ ಅವ್ರನ್ನ ಅರ್ಥ ಮಾಡಿಕೊಂಡವ್ರಿಗೆ ಈ ಸಿನಿಮಾ ಭಾರಿ ಹತ್ತಿರವಾಗಿದೆ ಅಂತ ಹೇಳಿ ನನಗನ್ಸುತ್ತೆ ಪ್ರಶಾಂತ್ ಕಲ್ಲೂರು ಭಾರಿ ದಿನಗಳಿಂದ ಇಂಥದೊಂದು ಸಿನಿಮಾವನ್ನ ಮಾಡಬೇಕು ಅಂತ ಹೇಳಿ ಭಾರಿ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ ಹಾಗಾಗಿ ಕನ್ನಡಿಗರು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನ ಕೊಡಬೇಕು ಸಿನಿಮಾ ಕನ್ನಡ ಸಿನಿಮಾ ಅನ್ನೋದು ಯಾರೋ ನಾಲ್ಕೈದು ಜನ ನಟರಿಗಾಗ್ಲಿ ನಿರ್ಮಾಪಕರಿಗಾಗ್ಲಿ ನಿರ್ದೇಶಕರಿಗಾಗ್ಲಿ ಅಲ್ಲ ಯಾವತ್ತು ಕನ್ನಡ ಚಿತ್ರರಂಗ ನಿಂತ ನೀರು ಆಗ್ಬಾರ್ದು ನಿಂತ ನೀರಾದ್ರೆ ಅದು ಶುದ್ಧವಾಗಿ ಇರುವುದಿಲ್ಲ ಅದು ಹರಿಯುವ ನೀರಾದ ಕಡಿಮೆ ನಲ್ಲಿ ತೆಗೆದಂಥ ಸಿನಿಮಾಗಳು ಕೋಟಿಗಟ್ಟಲೆ ಸಂಪಾದನೆ ಮಾಡುವಂಥದನ್ನ ನಾವು ಗಮನಿಸ್ತಾ ಇದ್ದೀವಿ ಜನರಿಗೆ ಇವತ್ತು ತನ್ನ ದಿನನಿತ್ಯದ ಜಂಜಾಟದಲ್ಲಿ ಮನೋರಂಜನೆ ಅನ್ನೋದು ಭಾರಿ ಮುಖ್ಯ ಆಗಿದೆ ಹಾಗಾಗಿ ಆ ಮನೋರಂಜನೆಗಾಗಿ ಮನೆಯಲ್ಲಿ ಸಿಗುವ ಎಲ್ಲವನ್ನು ಬಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದಿದೆಯಲ್ಲ ಅದು ಭಾರಿ ಕಷ್ಟ ಇವತ್ತು ಅಂಥದ್ರಲ್ಲಿ ಈ ಸಿನಿಮಾವನ್ನ ಸಾವಿರಾರು ಜನ ಬಂದು ನೋಡುವಂಥದ್ದು ಆಗಿದೆ ಹಾಗಾಗಿ ಅವರ ಪ್ರಯತ್ನಕ್ಕೆ ಅವರು ಇನ್ನೊಂದಷ್ಟು ಅವರ ಬ್ಯಾನರಲ್ಲಿ ಸಿನಿಮಾಗಳು ಬರಬೇಕು ಅನ್ನೋದಾದ್ರೆ ನಮ್ಮ ಕನ್ನಡಿಗರು ಈ ಸಿನಿಮಾವನ್ನ ಥಿಯೇಟ್ರಿಗೆ ಬಂದು ವೀಕ್ಷಣೆ ಮಾಡಬೇಕು ಅವ್ರಿಗೊಂದಷ್ಟು ಮತ್ತೊಂದಷ್ಟು ಸಿನಿಮಾ ಮಾಡುವಂಥ ಶಕ್ತಿ ತುಂಬುವಂಥದ್ದು ಆಗಬೇಕು ಯಾಕೆಂದರೆ ಪ್ರತಿಭೆಗಳಿಗೇನು ಕೊರತೆ ಇಲ್ಲ ಇವತ್ತು ಕನ್ನಡದಲ್ಲಿ ಅದ್ಭುತವಾದ ಪ್ರತಿಗಳಿದ ಪ್ರತಿಭೆಗಳಿದ್ದಾವೆ ಹಾಗಾಗಿ ಈ ಸಿನಿಮಾ ಬಹುಶಃ ಕಾಲೇಜು ವಿದ್ಯಾರ್ಥಿಗಳಿಗೆ ಐ ಟಿ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥವರಿಗೆ ಇವತ್ತಿನ ಯುವಕ ಯುವತಿಯರಿಗೆ ಭಾರಿ ಇಷ್ಟವಾಗುತ್ತೆ ಅಂತ ಅನ್ಕೋಬೇಕು ಹಾಗಾಗಿ ನಾನು ಈ ನೆಲದ ಯುವಕರಿಗೆ ಕನ್ನಡಿಗರಿಗೆ ಕರೆ ಕೊಡ್ತೀನಿ ನಾವೆಲ್ಲ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡಿ ಹೊಸ ನಿರ್ಮಾಪಕರು ಹೊಸ ನಟ ನಟಿಯರು ಅವರಿಗೆ ಸ್ವಲ್ಪ ನೀವು ಸಿನಿಮಾ ನೋಡುವ ಮುಖಾಂತರ ಅವರಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ನಾನು ಕನ್ನಡಿಗರಿಗೆ ಕರೆ ಮಾಡ್ತೀನಿ ಒಳ್ಳೆಯದಾಗಲಿ ಇಡೀ ಚಿತ್ರತಂಡಕ್ಕೆ ಮತ್ತೊಂದಷ್ಟು ನಟರಿಗೆ ಅವಕಾಶ ಸಿಗಲಿ ಮತ್ತೊಂದಷ್ಟು ಸಿನಿಮಾ ಮಾಡುವಂಥ ಅವಕಾಶ ಸಿಗಲಿ ನಮ್ಮ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಅವ್ರ ಬ್ಯಾನರಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಕನ್ನಡಕ್ಕೆ ಬರಲಿ ಅನ್ನುವ ಹಾರೈಕೆ ನಮ್ಮದು ಹಾಗಾಗಿ ಇವತ್ತು ಅವೆಲ್ಲ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪೂರ್ತಿ ಇಲ್ಲಿ ಚಿತ್ರಮಂದಿರಕ್ಕೆ ಬಂದಿದ್ದೀವಿ ಅಂದರೆ ಅದರಲ್ಲಿ ಏನೋ ಒಂದು ಇದೆ ಅಂತಲೇ ಅದಕ್ಕಾಗಿ ಸಿನಿಮಾ ನೋಡಿದಾಗ ನಾನು ಬಹುಶಃ ಇಷ್ಟೊತ್ತು ಕೂತ್ಕೊಂಡು ಯಾವ ಸಿನಿಮಾನು ನೋಡಕ್ಕೆ ಹೋಗೋದಿಲ್ಲ ನನಗಿರುವಂಥ ಒತ್ತಡದಲ್ಲಿ ಹಾಗಾಗಿ ಸಿನಿಮಾವನ್ನು ಪ್ರಾರಂಭದಿಂದ ಕೊನೆವರೆಗೂ ನೋಡಿದ್ದೀನಿ ನೀವು ಕನ್ನಡಿಗರು ನೋಡಿ ಅಂತ ಕರೆ ಮಾಡ್ತೀನಿ ಇವರಿಗೆಲ್ಲರಿಗೂ ಆಶೀರ್ವಾದ ಮಾಡಿ ಇನ್ನೊಂದಷ್ಟು ಕನ್ನಡದಲ್ಲಿ ಹೊಸ ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗಕ್ಕೆ ಬರಲಿ ಇಡೀ ಕನ್ನಡ ಚಿತ್ರರಂಗ ಹಾಂ ಕಂಗ್ರಾಜೇಶನ್ ಬ್ರದರ್ಸ್ ಅದೇ ನಾನು ಈ ಮಾಧ್ಯಮಗಳಲ್ಲಿ ಏನಪ್ಪ ನಾರಾಯಣಗೌಡರು ಇಂಗ್ಲೀಷ್ ಹಿಂದಿ ವಿರುದ್ಧವಾಗಿ ಮಾತಾಡ್ತಾರೆ ಅದಕ್ಕೆ ಹೇಳಿದೆ ಶುಭವಾಗಲಿ ಒಳ್ಳೇದಾಗ್ಲಿ ಸೋದರ ಸೋದರಿಯರೇ ಅಂತ ಹೇಳಬೇಕು ಏನು ಗೊತ್ತಿಲ್ಲ ಹಾಗಾಗಿ ಒಳ್ಳೇದಾಗ್ಲಿ ಶುಭವಾಗಲಿ ಮತ್ತೊಮ್ಮೆ ಇಡೀ ಚಿತ್ರ ತಂಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಅಭಿನಂದನೆಗಳು